ಶಾಂಪು ಮಾಡಿ ಒಯ್ಯಿ ನನಗ.
ಹಾಯ್ ಫ್ರೆಂಡ್ಸ್, ನಮ್ಮ ಮನಿ ಇವತ್ತ ಪುನರ್.
ಬೇಡ.
ಹಾಯ್ ಫ್ರೆಂಡ್ಸ್, ನಮ್ಮ ಮನಿ ಇವತ್ತ ಪುನರಿಂದ ಬಂದ ಫ್ರೆಂಡ್ಸ್.
ಬಂದಾಳ್ರಿ ಫ್ರೆಂಡ್ಸ್. ನೀ ಸೀದಾ ಕುಂದ್ರಿ ಫ್ರೆಂಡ್ಸ್. ಹೆಂಗೆ ಕೂತಿ ಅವಳು? ಇದು ಕೂತಂಗಾಗಿದೆ. ಕೊತ್ವಾಲ್ ಕೊತ್ವಾಲ್ ರೀ. ಒಂದು ಪಿಕ್ಚರ್ದಾಗ ಕೊತ್ವಾಲ್ ಅತ್ತಿದ. ಆ ಪಿಕ್ಚರ್ ಹೆಸರು ನನಗೆ ನೆನಪಿಲ್ಲ. ಅಷ್ಟೊಂದು ಪಿಕ್ಚರ್ನು ನೋಡಲ್ಲ. ಹಂಗೆ ಕಾಣ್ಲಾತ ನಮ್ಮ ಮೈದ್ನ.
ಹಾಂ.
ತಪ್ಪು ತಿಳ್ಕೊಬೇಡ್ರಿ. ಹಿಂಗೆ ಕಾರಾರ ಹಿಡಿದು ಹಿಡಿದು ಎಳ್ದಿದ್ದಕ್ಕೆ ಅವ ಹಿಂಗೆ ಎಳತನ ಬರಂಗಿಲ್ರಿ ಅವ. ಬಾಡಿ ಗಟ್ಟಿ ಅದ, ನಮ್ಮ ಬಾಡಿ ವೀಕ್ ಅದ. ನಮ್ಮ ಮೈದ್ನ ಹಾಯ್ ಮಾಡ್ಲತ್ತನ್ರಿ friends. Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೊಂಡು ನೋಡ್ರಿ. ಎಣ ಒಂಜರ ಸೌಂಡ್ ಕಮ್ಮಿ ಇಡುವ ಯಪ್ಪ. ಇನ್ನೊಬ್ಬ ನಮ್ಮ ಮೈದ್ನ ಫೋನ್ ಹಚ್ಚೇನ್ರಿ ಫ್ರೆಂಡ್ಸ, ಅದಕ್ಕೆ ಸೌಂಡ್ ಕಮ್ಮಿ ಇಡು ಅಂತಂದೆ. ಏನು ಮಾತಾಡಿದೆ ನಾನೇ?
ಆಯ್ತು.
ಏನು ಮಾತಾಡೀನಿ ಹೇಳು.
ಹಾಯ್ ಫ್ರೆಂಡ್ಸ್ ಅಂದಿಯಲ್ಲ.
ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ಅನ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮೂರಲ್ಲಿ ಪುಣಾದಿಂದ ಬರೋ ವಿಡಿಯೋ ಅಂತ ಅಷ್ಟೊಂದು ಮಾಡ್ಕೊಲಿಲ್ಲ ಫ್ರೆಂಡ್ಸ. ಎಷ್ಟಾಗುತ್ತೆ ಅಷ್ಟನ್ನು ಶೇರ್ ಮಾಡ್ಕೊಂಡಿನಿ. ಇವತ್ತಿನ ಹಿಡ್ಕೊಂಡು ಎಷ್ಟು ದಿನ ಇಲ್ಲಿ ಬಂದಾಳದಾಗಿರ್ತೀನಿ, ಇಲ್ಲಿ ಲಾಗ್ನ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಏನು ಊಟದ ಮಾಡಿ?
ಹ್ಞೂ, ಆಗೈತಿ.
ಏನು ಮಾಡಿ?
ಚಪಾತಿ, ಉಸ್ಲಿ ಪಲ್ಯ.
ಚಪಾತಿ ಉಸಳಿ ಪಲ್ಯ ಊಟ ಮಾಡಿ. ಎಲ್ಲರೂ ಹೊಲಕ್ಕೆ ಹೋಗ್ಯಾರಿ ಅತ್ತಿಗಳು, ಇನ್ನೊಬ್ರು ಅತ್ತಿ ಶೇಂಗದ ಪಲ್ಯ, ಇನ್ನೊಬ್ರು ಅತ್ತಿ ಮನ್ಯಾಗ ಅದ್ರಿ ಕೆಲಸ ನಡ್ಸ್ಯಾರಿ ಫ್ರೆಂಡ್ಸ.
ಶೇಂಗಾದ ಪಲ್ಯ.
ನಾನು ಈಗ ಜಸ್ಟ್ ಬಚ್ಚಲ್ ಪಾಳೆನೇ 10 ಗಂಟೆಗೆ ಬಚ್ಚಲ್ ಪಾಳೆ ಸಿಕ್ತು ನಮ್ಮ ಮನ್ಯಾಗ. ನಾ ಬರೋದು ಪುಣಾದಿಂದ 7:30 ಅನ್ನೋಷ್ಟರಲ್ಲಿ ಮನೆಗೆ ಬಂದೀನಿ ರೀ.
ಹ್ಞೂ.
ಆದ್ರೆ ಜಳಕದ ಪಾಳೆ ಸಿಗ್ಬೇಕಾದ್ರೆ 10 ಆಯಿತು. ಈ ಜಳಕ ಗಿಳಕ ಮುಗಿಸ್ಕೊಂಡು
ಹ್ಞೂ.
ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ರೀ ಫ್ರೆಂಡ್ಸ. ನೋಡಮ್ರಿ ಏನಾಗುತ್ತೆ, ಅದನ್ನು ಶೇರ್ ಮಾಡ್ಕೋತೀನಿ.
ಇನ್ನ ನಮ್ಮ ಮನೆ ಹೊಟ್ಟಿ ಭೋಜನ ತಂದ್ಲಿ.
ನಾ ನಮ್ಮ ಮೈನಿ ಹೊಟ್ಟೆ ಭೋಜನ, ಭೋಜನನೇ ಇಲ್ಲ, ಚಾನೇ ಇಲ್ಲ. ಚಾ ಕುಡ್ದೀನಿ?
ಚಹಾ ಕುಡ್ದಿಲ್ಲ.
ಯಾವಾಗ ಕುಡ್ದೀನಿ ಚಾ? ಇನ್ನೇ ಜಳಕ ಮಾಡಿ ಬಂದೀನಿ. ಕುಡ್ದೀನಿ, ಚಾ ಕುಡ್ದೀನಿ ನೋಡಿ.
ನೋಡಿಲ್ಲ.
ಮತ್ತು ಜಳಕನೂ ಇಲ್ಲ, ಚಾನೂ ಇಲ್ಲ. 10:30 ಆಗ್ಯದ. ಈಗ ಸ್ಟಾರ್ಟ್ ಮಾಡ ಮತ್ತೆ ಊಟ.
ಹಂದಿ ಹರಿತದ ಪೈಲೆ ಹತ್ತದ.
ನೀ ಸೀದಾ ಕುಂದ್ರು ಒಂಜರ. ಟಕಳೆ ಮಾಡ್ಕೊಂಡಿದ್ದಿ ಸೇಮ್ ಕೊತ್ವಾಲ್ ಕಣ ಕಡೆ ಗುಂಡ ಗುಂಡ ಇದು ಸಿನಿಮಾದಾಗ ಗುಂಡ ಇರ್ತಾರಲ್ಲ ಪಿಕ್ಚರ್ದಾಗ, ಹಂಗೆ ಕಾಣ್ಲತ್ತಿ.
ನಾವು ದುಂಡನೆ ಮತ್ತು
ಗುಂಡನೇ ಇವಿ. ಓಕೆ, ಬಾಯ್.
ಸಾಹೇಬ್ರ ಮಗ ದುಂಡನೆ ಅಲ್ಲ.
ಸಾಹಿಬ್ಗೊಂಡು ಮಗ ಗುಂಡ. ಸಾಹೇಬ್ಗೊಂಡು ಸೊಸಿ.
ಆ.
ಸಾಹೇಬ್ಗೊಂಡು ಸೊಸಿ.
ಉದ್ದ.
ಉದ್ದ.
ಓಕೆ, ಬಾಯ್ ಅಪ್ಪು.
ಬಾಯ್ ಮನಿ.
ಊಟ ಮಾಡ್ತೀನಿ. ಊಟದೆಲ್ಲ ಮುಗಿಸ್ಕೊಂಡು ನನ್ನ ರೋಟೀನ ಸ್ಟಾರ್ಟ್ ಆಗಿದೆ ನೋಡಿರಿ ಫ್ರೆಂಡ್ಸ. ನಮ್ಮ ಮನೆಯೊಳಗಿನ ನನ್ನ ಹಳ್ಳಿ ಒಳಗೆ ಅಂದರೆ ಬಂದಾಳದೊಳಗೆ ನನ್ನ ರೂಟೀನ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ಈ ವಿಡಿಯೋದೊಳಗೆ ಎಷ್ಟಾಗುತ್ತೆ ಅಷ್ಟು ಸಾಧ್ಯ ಆದಷ್ಟು ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ಸಾಕಷ್ಟು ವಿಡಿಯೋಗಳು ಮಿಸ್ ಮಾಡ್ಕೊಂಡಿದ್ದೀನಿ. ಆದರೂ ಅಲ್ಲಲ್ಲಿ ಒಂದಿಷ್ಟು ವಿಡಿಯೋ ಕ್ಲಿಪ್ನ ತೊಗೊಂಡು ನನ್ನ ರೂಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬರೀ ಪುಣಾದೊಳಗಿರುವ ನನ್ನ ರೂಟೀನ್ ಆಗಿರ್ಬೋದು, ನನ್ನ ಕಿಚನಲ್ಲಿ ನಾ ಮಾಡುವಂಥ ರೆಸಿಪಿನ ಆಗಿರ್ಬೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಆದರೆ ನನ್ನ ಗಂಡನ ಮನೆಯಲ್ಲಿ ಅಂದರೆ ಬಂದಾಳದಲ್ಲಿ, ಅದರಲ್ಲಿ ತೋಟದ ಮನೆಯಲ್ಲಿ ನನ್ನ ರೂಟೀನ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ಈ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿನಿ ಫ್ರೆಂಡ್ಸ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಬೆಳಗ್ಗೆ ನೋಡಿರಿ, ಬೇಸಿಗೆ ಸ್ಟಾರ್ಟ್ ಆಗಿರೋ ಕಾರಣ 6:30 7 ಗಂಟೆ ಅನ್ನೋ ಅಷ್ಟರಲ್ಲಿ ಎಲ್ಲ ಅತ್ತೆಗಳಾಗಿರ್ಬೋದು, ನಮ್ಮ ತಂಗಿ ಆಗಿರ್ಬೋದು ಹೊಲದಲ್ಲಿನ ಕೆಲಸಕ್ಕೆ ಹೋಗ್ತಾರೆ ಫ್ರೆಂಡ್ಸ್. ಅದರಲ್ಲಿ ಈ ಟೈಮ್ದಾಗ ಉಳ್ಳಾಗಡ್ಡಿ ಕೆಲಸ ಸ್ಟಾರ್ಟ್ ಇದೆ ನಮ್ಮ ಹೊಲದಾಗ. ಉಳ್ಳಾಗಡ್ಡಿ ಬಂದಿದೆ ಅನ್ನೋ ಉಳ್ಳಾಗಡ್ಡಿನ ಕಿತ್ತೋದಾಗಿರ್ಬೋದು, ಉಳ್ಳಾಗಡ್ಡಿನ ಕೊಯ್ಯೋದಾಗಿರ್ಬೋದು ಅದನ್ನು ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಬೇಸಿಗೆ 1 ಗಂಟೆ ಅನ್ನೋ ಅಷ್ಟರಲ್ಲಿ ಕೆಲಸದವರು ಬಿಟ್ಟು ಹೋಗಿ ಬಿಟ್ಟಿರ್ತಾರೆ. ಅದ್ರ ಸಲುವಾಗಿ 6:30 7 ಗಂಟೆ ಅನ್ನೋ ಅಷ್ಟರಲ್ಲಿ ಹೋಗ್ತಾರೆ ಫ್ರೆಂಡ್ಸ. ಬೆಳಗಿನ ಅಡುಗೆ ಕೆಲಸನ ಮುಗಿಸ್ಕೊಂಡು ಹೋಗ್ಯಾರ. ಇನ್ನೊಬ್ರು ಅತ್ತೆ ಕೂಡ ಅದಾರ, ಅವರು ಕೂಡ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದರು. ನಾನು ನನ್ನ ರೂಟೀನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಎಲ್ಲ ಮನೆ ಕಸನ ಗುಡಿಸೋದಾಗಿರ್ಬೋದು, ಕಿಚನ್ನ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ಇದೆ ನಮ್ಮ ಬಡವರ ಮನೆ. ನೋಡಿ ನಗಬೇಡ್ರಿ ಯಾರು, ಯಾಕಂದ್ರೆ ಏನಪ್ಪ ಸಿಸ್ಟರ್ ಮನೆ ಯಾವ ರೀತಿ ಅದಲ್ಲ ಅಂತೇಳಿ. ಹಳ್ಳಿ ಒಳಗಿರೋ ಮನೆಗಳೇ ಇದೇ ರೀತಿ ಆಲ್ಮೋಸ್ಟ್ ಅಲ್ಲಿ ಇರೋದು. ಆದರೆ ಇದು ಕಮ್ಮಿ ಅಂದರೆ ಒಂದು 20ರಿಂದ 25 ವರ್ಷದ ಮನೆ ಅದ ರೀ ಫ್ರೆಂಡ್ಸ್. ಈಗೆಲ್ಲ ಗ್ಯಾಸ್ನ ಕ್ಲೀನ್ ಮಾಡಿಕೊಂಡೆ. ಹಾಗೆ ಅತ್ತೆ ಕೂಡ, ಅತ್ತೆ ಏನೋ ಅದಾರ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ನಮ್ಮ ಸಣ್ಣ ಅತ್ತೆ ಅಂದರೆ ಅನ್ಕೋಬೋದು ಎಷ್ಟು ಜನ ಅತ್ತೀರಿ ಅಂತ. ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಆಗಿರೋ ಕಾರಣ ಸಣ್ಣ ಅತ್ತೆ ಒಬ್ಬರು ಬಟ್ಟೆನ ತೊಳಿತಾ ಇದ್ರು ಫ್ರೆಂಡ್ಸ್. ನಾನು ಬಟ್ಟೆನ ಒಣ ಹಾಕೋತಾ ಇದ್ದೆ. ಬಿಸಿಲು ಜಾಸ್ತಿ ಇರೋ ಕಾರಣ ಹೊರಗಡೆ ಏನು ಹಾಕೋದು ಬೇಡ ಅಂತೇಳಿ ಇಲ್ಲೇ ಒಳಗಡೆನೆ ಪಡ್ಸೇಲಿ ಅಂತೀವಿ, ಪಡ್ಸಲ್ಗಿ ಅಂತೀವಿ ನಮ್ಮ ಹಳ್ಳಿ ಭಾಷೆ ಒಳಗೆ, ಪಡ್ಸಲ್ಗಿ ಒಳಗನೆ ಹಾಕೋತಾ ಇದ್ದಾರೆ ಫ್ರೆಂಡ್ಸ್. ಪಾಣೆ ಹಾಕ್ತಿರುವಂಥ ಬುಟ್ಟಿ ನೋಡಿ ನಗಬೇಡ್ರಿ ಫ್ರೆಂಡ್ಸ, ಯಾಕಂದ್ರೆ ಕಡಾಯಿ ಒಳಗೆ ಸಾಲಂಗಿಲ್ಲ, ಕ್ವಾಂಟಿಟಿ ಜಾಸ್ತಿ ಇತ್ತು. ನಾ ಮಾಡ್ತಾ ಇರೋದು ನಾಷ್ಟದ ಕ್ವಾಂಟಿಟಿ ಜಾಸ್ತಿ ಇತ್ತು. ಅದ್ರ ಸಲುವಾಗಿ ಬೇರೆ ಬಾಂಡೆಗಳು ಸಿಗಲಿಲ್ಲ ರೀ ಫ್ರೆಂಡ್ಸ್. ಯಾಕಂದ್ರೆ ಈಗ ತಾನೇ ನಾನು ಇವತ್ತು ಬೆಳಗ್ಗೆನೇ ಪುಣಾದಿಂದ ಬಂದಿರೋದು. ಅದರಲ್ಲಿ ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಆಗಿರೋ ಕಾರಣ ಸಾಕಷ್ಟು ಬಾಂಡೆಗಳು ಅದಾವೆ ಖರೆ, ಆದ್ರೆ ಅವು ನಮ್ಮ ಟೈಮ್ಗೆ ನನ್ನ ಇದಕ್ಕೆ ಸಿಗಲಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಒಂದು ಬುಟ್ಟಿ ಇತ್ತು, ಅದನ್ನೇ ತೊಗೊಂಡು ನಾನು ಒಗ್ಗರಣೆಗೆ ಇಟ್ಕೊಂಡೆ ರೀ ಫ್ರೆಂಡ್ಸ. ಜಾಯಿಂಟ್ ಫ್ಯಾಮ್ಲಿ, ನೀವು ಕೂಡ ಜಾಯಿಂಟ್ ಫ್ಯಾಮ್ಲಿ ಆಗಿದ್ರಿ ಅಥವಾ ನೀವು ಜಾಯಿಂಟ್ ಫ್ಯಾಮ್ಲಿ ನಿಮ್ಮ ಸಮೀಪದಲ್ಲಿ ಜಾಯಿಂಟ್ ಫ್ಯಾಮ್ಲಿಗಳನ್ನು ನೋಡಿದ್ರಿ ಅಂದರೆ ಯಾವ ರೀತಿ ಅವ್ರ ರುಟೀನ್ ಇರುತ್ತೆ, ಅವ್ರ ಮನೆಯೊಳಗೆ ಯಾವ ರೀತಿ ಗಡ್ಬಡಿ ಇರುತ್ತಂತ ನಿಮ್ಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ ರೀ ಫ್ರೆಂಡ್ಸ. ಒಬ್ರಿಗೆ ಒಂದು ಕೇಳುವಷ್ಟರಲ್ಲಿ ಮತ್ತೊಬ್ಬರಿಗೆ ಮತ್ತೊಂದು ಕೇಳ್ತಿರ್ತಾರೆ. ಅದ್ರ ಸಲುವಾಗಿ ಗಡಬಡ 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 ಆಗಿ ನನಗೆ ಇವತ್ತಿನ ರೂಟೀನ್ ಅಂತೂ ಫುಲ್ ಗಡಬಡಾಗಿತ್ತು. ಯಾಕಂದರೆ ಈಗ ತಾನೇ ಬಂದಿದ್ದೆ ನಾನು, ಮಧ್ಯ ಬೆಳಗ್ಗೆನೇ ಪುಣಾದಿಂದ ಬಂದಿದ್ದೆ. ಅಷ್ಟರೊಳಗೆ ಇಲ್ಲಿ ರೂಟೀನ್ ಸ್ಟಾರ್ಟ್ ಮಾಡಿಕೊಂಡು ಎಲ್ಲರೂ ಬೀಗರು ಬಂದಾರಂದ್ರೆ ಅವ್ರಿಗೆ ಟೈಮ್ಗೆ ಅವ್ರಿಗೆ ನಾಷ್ಟ ಚಾನ ಕೊಡ್ಬೇಕಂಥೇಳಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಬಂದವ್ರಿಗೆಲ್ಲರಿಗೆ ಚಾನ ಮಾಡಿಕೊಟ್ಟು ಈಗ ಒಗ್ಗರಣೆಗೆ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಈಗ ಬೇರೆ ಬುಟ್ಟಿ ಕೂಡ ಚೇಂಜ್ ಮಾಡ್ಕೊಂಡೆ, ಯಾಕಂದರೆ ಇದರಲ್ಲಿ ಕೂಡ ಒಂದು ಸ್ವಲ್ಪ ಕ್ವಾಂಟಿಟಿ ಸಾಲಂಗಿಲ್ಲ, ಎಲ್ಲ ಕಲಸೋ ಟೈಮ್ದಾಗ ಸಾಲಂಗಿಲ್ಲ ಅಂದ್ಕೊಂಡು ಬೇರೆ ಬುಟ್ಟಿನ ಇಟ್ಕೊಂಡು ಈಗ ಒಗ್ಗರಣೆನ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ್. ಉತ್ತರ ಕರ್ನಾಟಕದ ಸ್ಪೆಷಲ್ ಮಂಡಾಳ ಸುಸ್ಲ ಅಂದರೆ ಚುರುಮುರಿ ಸುಸ್ಲಾನ ಮಾಡ್ಕೋತಾ ಇದ್ದೀನಿ. ಭಾಳಷ್ಟು ದಿನಗಳಾಗಿತ್ತು ರೀ ವೈನಿ ಜೊತೆ ಮಾತಾಡಿರಲಿಲ್ಲ. ವೈನಿ ಅಂದರೆ ಅಣ್ಣನ ಹೆಂಡತಿ, ಏಜ್ನಲ್ಲಂತೂ ತುಂಬಾ ಚಿಕ್ಕವಳು ನನಗಿಂತ. ಆದರೆ ವೈನಿ ಆಗಬೇಕು, ಆದ್ರೆ ಅನ್ನೋದು ಮಾತ್ರ ವೈನಿ ಅಂತ ಅನ್ನಂಗಿಲ್ಲ. ನಿಮ್ಮ ಜೊತೆ ಸೇರ್ ಮಾಡ್ಕೋವಾಗ ವೈನಿ ಅಂತೀನಿ. ಅವಳ ಹೆಸ್ರುಗೊಂಟನೇ ನಾ ಕರೆಯೋದು. ಅವಳು ಕೂಡ ಮಾತಾಡ್ಕೊತ ಹುಡುಗನ ಬಗ್ಗೆ ಹೇಳ್ಕೊತ ನಿಂತಿದ್ದಳು ಫ್ರೆಂಡ್ಸ. ಇವತ್ತು ಏನೋ ಗೊತ್ತಿಲ್ಲ, ಭಾಳಷ್ಟು ದಿನಗಳಾದ್ಮೇಲೆ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ನ ಭೇಟಿಯಾಗೋ ಖುಷಿ ಬೇರೆದ್ರೊಳಗಿಲ್ಲ ಅಂತ ಅನ್ಬೋದು ನೋಡ್ರಿ. ಯಾಕಂದ್ರೆ ಭಾಳ ದಿನಗಳಾಯ್ತು, ಒಂದು ಕಮ್ಮಿ ಅಂದ್ರೆ ಒಂದು 4ರಿಂದ 5 ತಿಂಗಳುಗಳಾಯಿತು. ಅವರು ಕೂಡ ಭೇಟಿಯಾಗಿರಲಿಲ್ಲ, ನಾವು ಕೂಡ ಯಾರಿಗೂ ಭೇಟಿಯಾಗಿರಲಿಲ್ಲ. ಪುಣಾದಲ್ಲಿರೋ ಕಾರಣ ಹಿಂಗೆ ಅಕಲ್ಪಿ ಊರಿಗೆ ಬಂದ್ವಿ ಅಂದ್ರೆ ಅವರೇ ಭೇಟಿಯಾಗಿ ಬರ್ಲಕ್ಕೆ ಬರ್ತಿರ್ತಾರೆ. ಅಕಸ್ಮಾತ್ ಇಲ್ಲಾಂದರೆ ನಾವೇ ಏನಾದರೂ ಕೆಲಸ ಇತ್ತು ಅಂದ್ರೆ ನಾವು ಕೂಡ ಹೋಗಿ ಭೇಟಿ ಆಗ್ತಿರ್ತೀವಿ ಫ್ರೆಂಡ್ಸ. ಈ ರೀತಿ ಗಡಬಡ ನನ್ನ ರೂಟೀನ್ ಕಾಣಿಸ್ತಾ ಇದೆ ನಿಮ್ಗೆ, ತುಂಬಾ ಗಡಬಡ ಇತ್ತು. ಈಗ ಅತ್ತಿ ನೋಡ್ರಿ ಫ್ರೆಂಡ್ಸ್, ಇವರು ಅತ್ತಿ ಬಾ ನಾಷ್ಟಕ್ಕೆ ಅಂತೇಳಿ ಪ್ಲೇಟ್ನ ತಗೊತಾ ಇದ್ರು. ಅವರು ಏನು ವಿಡಿಯೋ ಮಾಡ್ತಿ ಬಿಡು ಎಲ್ಲಿ ಅಂತೇಳಿ, ಅಂದರೆ ನಮ್ಮ ಹುಡುಗ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್, ಅವರಿಗೆ ಹೇಳ್ತಾಯಿದ್ರು. ಭಾಳ ಮಂದಿ ಅಂತಿರ್ತಾರೆ ಫ್ರೆಂಡ್ಸ, ನಿಮ್ಮ ಮನೆಯೊಳಗೆ ಯಾರು ಅತ್ತೆಯೋ ಯಾರು ಸೊಸೆಯೋ ಯಾರ ಮಗಳೋ ಯಾರ ಮಗನೋ, ಹೊಸಬ್ರು ಯಾರಾದರೂ ಬಂದ್ರೆ ನಿಮ್ಮ ಮನೆಯೊಳಗಿನ ಫ್ಯಾಮ್ಲಿ ಮೆಂಬರ್ಸ್ ಜಲ್ದಿ ಅರ್ಥ ಆಗಂಗಿಲ್ಲ, ಯಾರ ಮಕ್ಳು ಯಾರು, ಯಾರು ಸೊಸೆಯರು ಯಾರು, ಯಾರು ಅತ್ತೆ ಯಾರು ಮಾವ ಅಂಥೇಳಿ ಈ ರೀತಿ. ಅದೇ ಒಂದು ಖುಷಿ ಆದ್ರೆ ಫ್ರೆಂಡ್ಸ, ಇವತ್ತಿನ ದಿನ ಪ್ರಕಾರ ದೇವರು ಒಳ್ಳೆ ಫ್ಯಾಮ್ಲಿನ ಕೊಟ್ಟ ನನಗಂತ ತುಂಬಾ ಖುಷಿ ಇದೆ ರೀ. ಅದೇ ರೀತಿ ಅದೇ ಖುಷಿ ಒಳಗೆ ಇನ್ನೊಂದು ಶೇರ್ ಮಾಡ್ಕೋಬೇಕು ಅಂದರೆ ನಮ್ಮ ಫ್ಯಾಮ್ಲಿ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿದೆ. ಹಾಗೆ ನಮ್ಮ ರಿಲೇಷನ್ದೊಳಗಾಗಿರ್ಬೋದು, ನಮ್ಮ ಪರಿಚಯದಲ್ಲಿ ಆಗಿರ್ಬೋದು, ಸಾಕಷ್ಟು ಜನ ಅಂತಾರೆ ನಿಮ್ಮಂಥ ಫ್ಯಾಮ್ಲಿ ಎಲ್ಲಿ ಸಿಗಂಗಿಲ್ಲ. ಒಂದು ಸಿನಿಮಾದಾಗ ನೋಡಿದ್ವಿ, ಹಾಗೆ ಒಂದು ಪೇಪರಲ್ಲಿ ಓದ್ತಾ ಇರ್ತೀವಿ ಅವಾಗವಾಗ. ಈ ರೀತಿ ಆದರೆ ನಿಮ್ಮ ಫ್ಯಾಮ್ಲಿ ನೋಡಿ ನಮ್ಗೆ ತುಂಬಾ ಖುಷಿ ಆಗುತ್ತೆ. ನಿಮ್ಮಂಥ ಫ್ಯಾಮ್ಲಿ ಎಲ್ಲಿಯೂ ಸಿಗಂಗಿಲ್ಲ ಅನ್ನೋದೇ ಅವ್ರ ಮಾತು ಕೇಳೋದೇ ಒಂದು ಖುಷಿ ಅನಿಸುತ್ತೆ ರೀ ಫ್ರೆಂಡ್ಸ್. ಹಾಗೆ ನೋಡಿರಿ, ಹೊರಗಡೆ ಇರೋ ಎಲ್ರಿಗೂ ಕೂಡ ನಾಷ್ಟಾನ ಮಾಡಿಕೊಟ್ಟೆವು. ಈಗ ಅವ್ವಗಳಾಗಿರ್ಬೋದು, ಇಬ್ಬರು ವೈನಿಗಳು ಇಬ್ಬರು ಅವ್ವಗಳು ಬಂದಾರೆ ಫ್ರೆಂಡ್ಸ. ಹಾಗೆ ಹೊರಗಡೆ ಕಾಕಗಳು ಅಣ್ಣಗಳು ಬಂದಿದ್ರು, ಅವ್ರದ್ದೆಲ್ಲ ಅಲ್ಲೇನೋ ವಿಡಿಯೋ ಕ್ಲಿಪ್ನ ತೊಗೊಂಡಿಲ್ಲ.
ಈಗ ಚಾನ ನಾಷ್ಟಾನ ಮುಗಿಸ್ಕೊಂಡು ಚಾನ ಮಾಡ್ಕೋತಾ ಇದ್ದೀರಿ ಫ್ರೆಂಡ್ಸ. ನಮ್ಮ ಮನೆ ಒಳಗೆ ಹಳ್ಳಿ ಒಳಗಿಂದ ಯಾವುದೇ ರೀತಿ ಡೈನಿಂಗ್ ಟೇಬಲ್ ಆಗಿರ್ಬೋದು ಅಥವಾ ಕುರ್ಚಿಗಳಾಗಿರ್ಬೋದು ಅದನ್ನೇನು ಯೂಸ್ ಮಾಡೋಂಗಿಲ್ಲ. ನಾರ್ಮಲ್ ಪಡ್ಸಲ್ಗಿ ಒಳಗೇ ಇದು ನಡುವಿನ ಪಡ್ಸಲ್ಗಿ ಅಂತೀವಿ ನಾವು. ಹಾಗೆ ನೋಡಿ ಫ್ರೆಂಡ್ಸ, ನಾಷ್ಟಾದ ಮುಗಿಸ್ಕೊಂಡು ತೋಟದಲ್ಲಿರೋ ಕಾರಣ ಚಕ್ಕು ಹಣ್ಣು, ಮಾವಿನ ಹಣ್ಣು, ರಾಮಫಲ ಹಣ್ಣು, ಸಾಕಷ್ಟು ಹಣ್ಣಿನ ಗಿಡಗಳೇ ಸಾಕಷ್ಟು ಅದಾವೆ. ಈ ರೀತಿ ಯಾರಾದರೂ ಬೀಗರು ಬಂದರು ಮನೆಗೆ ಅಂದ್ರೆ ಅವ್ರ ತೋಟದಲ್ಲಿರೋ ಇರಲಾರ್ದು ಅಂದರೆ ನೀರಾವರಿ ಇದ್ದಲ್ಲಿ ತೋಟದೊಳಗೇ ಜಾಸ್ತಿ ಈ ರೀತಿ ಹಣ್ಣು ಹಂಪಲು ಗಿಡಗಳು ಇರ್ತಾರೆ ಫ್ರೆಂಡ್ಸ್. ಆಲ್ಮೋಸ್ಟ್ ಅಲ್ಲಿ ನಮ್ಮ ದೊಡ್ಡಮ್ಮಗಳ ಮನ್ಯಾಗಾಗಿರ್ಬೋದು ಅಥವಾ ನಮ್ಮ ತವ್ರ ಮನ್ಯಾಗ ಆಗಿರ್ಬೋದು, ಇವೆಲ್ಲ ಹಣ್ಣಿನ ಗಿಡಗಳು ಇಲ್ಲರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ಅವ್ರಿಗೆ ಒಂದು ಸ್ವಲ್ಪ ಚಕ್ಕುನ ಬಿಡಿಸಿ ಹಾಕಿದ್ರಾಯ್ತು ಅಂತೇಳಿ ಚಕ್ಕುನ ಬಿಡಿಸ್ಕೊತಾ ಇದ್ದೆ. ಹಾಗೆ ನೀವು ಕೂಡ ಇದೇ ರೀತಿ ಯಾರಾದರೂ ಬೀಗರು ಬಂದರೆ ನಿಮ್ಮ ಮನೆ ಒಳಗೆ ನೀವು ಹೊಲದಲ್ಲೇನು ಕೆಲಸ ಮಾಡ್ತಿದ್ರಂದ್ರೆ ಅಥವಾ ನಿಮ್ಮ ಹೊಲ್ದಾಗೂ ಈ ರೀತಿ ಹಣ್ಣಿನ ಗಿಡಗಳಿದ್ದಾವೆ ನೀವು ಕೂಡ ಬಂದವ್ರಿಗೆ ಕೊಡ್ತಿದ್ರಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನಾನು ಕೂಡ ಚಿಕ್ಕುನ ಕಿತ್ಕೋತಾ ಇದ್ದೆ. ಇವರು ಕೂಡ ನಮ್ಮ ಮೊಯ್ನಿ ರೀ ಫ್ರೆಂಡ್ಸ. ನಮ್ಮ ಮೊಯ್ನಿ ಅಂದರೆ ನಮ್ಮ ಅಪ್ಪಂದು ಅಣ್ಣನ ಸೊಸೆ, ಗುಲ್ಬರ್ಗದಲ್ಲಿರೋದವರು. ಅವರು ಕೂಡ ಬಂದಿದ್ದರು. ಅವರು ಕೂಡ ಮೌಶಿರಿ ನಾನು ಕಿತ್ಕೋತೀನಿ ಮಾವಿನ ಹಣ್ಣು ಅಂಥೇಳಿ ಅವಳು ಕಿತ್ಕೋತಾ ಇದ್ದಳು ಫ್ರೆಂಡ್ಸ್. ಆ ಚೆಕ್ಕು ಹಣ್ಣನ್ನು ಕಿತ್ಕೊಂಡು ಬಂದು ಈಗ ಮಾವಿನಕಾಯಿನ ಹರ್ಕೋತಾ ಇದ್ವಿ. ಆಡೋ ಭಾಷೆ ಒಳಗೆ ನಾವು ಹರ್ಕೊಳ್ಳೋದಂತೀವಿ, ಕೆಲವೊಂದು ಸೈಡ್ ಕಿತ್ಕೊಳ್ಳೋದಂತಾರೆ. ನಮ್ಮ ಸೈಡ್ ನನಗೆ ವಾಯ್ಸ್ ಕೊಡುವಾಗ ಏನೋ ಗೊತ್ತಿಲ್ಲ, ನಾನು ಹರ್ಕೋತೀವಿ ಅನ್ನೋ ಭಾಷೆನೇ ಮಾತಾಡಬೇಕು ಅಂದರೆ ಅದು ವಾಯ್ಸ್ ಕೊಡುವಾಗ ಒಂದು ಸ್ವಲ್ಪ ಭಾಷೆನೇ ನಂದು ಚೇಂಜ್ ಆಗಿಬಿಡ್ತದೆ. ಸಾಕಷ್ಟು ಸಾರಿ ನಾನು ಅನ್ಕೋತೀನಿ, ಇಲ್ಲ ನನ್ನ ವಾಯ್ಸ್ನ ನನ್ನ ಮಾತುಗಳನ್ನು ಚೇಂಜ್ ಮಾಡ್ಕೋಬೇಕು ಅಂಥೇಳಿ. ಆದ್ರೆ ಕೆಲವೊಂದು ಸಾರಿ ಆಗುತ್ತೆ, ಕೆಲವೊಂದು ಸಾರಿ ಆಗಂಗಿಲ್ಲ. ನನ್ನ ವಾಯ್ಸ್ನ ಇಷ್ಟಪಡ್ತೀರಾ, ಅಡ್ಜಸ್ಟ್ ಮಾಡ್ಕೋತೀರಾ ಅನ್ನೋ ಭರವಸೆಯಿಂದ ನಾನು ಅದೇ ರೀತಿ ವಾಯ್ಸ್ನ ಕೊಡ್ಕೊತ ಹೋಗ್ತಾ ಇದ್ದೀನಿ ಫ್ರೆಂಡ್ಸ. ಈಗೆಲ್ಲ ನೋಡಿದ್ರಲ್ಲ ಇಷ್ಟೊತ್ತನ ಬಂದಿರುವಂಥ ಬೀಗರು ಹೋದ್ರು ಫ್ರೆಂಡ್ಸ್. ಆ ಟೈಮ್ದಾಗಂತರ ವಿಡಿಯೋ ಕ್ಲಿಪ್ನ ತೊಗೊಳಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಜನ ಇತ್ತು. ಅಲ್ಲಿ ಆ ಕೆಲಸದ ಮಧ್ಯದೊಳಗೆ ನನಗೆ ಅದು ತಲೆಯೊಳಗೆ ಕೂಡ ಬರಲಿಲ್ಲ. ಆ ಟೈಮ್ದಾಗ ವಿಡಿಯೋನ ತೊಗೊಳಿಲ್ಲ ಫ್ರೆಂಡ್ಸ್. ಈಗ ಎಲ್ಲ ಬೀಗರನ್ನ ಕಳಿಸಿ ಈಗ ಸಂಜೆ ಟೈಮಲ್ಲಿ ಟೈಮ್ ಕಮ್ಮಿ ಅಂದ್ರೆ 5ರಿಂದ 5:30ಕ್ಕಿಂತ ಜಾಸ್ತಿ ಆಗಿತ್ತು ಟೈಮ್. ಈಗ ಗೋಧಿನ ಸ್ವಚ್ಛ ಮಾಡ್ಕೋತಾ ಇದ್ರು, ಹಸನ್ ಮಾಡ್ತಾಯಿದ್ದೀರ ಅತ್ತಿ ನಾನು ಸೇರಿ. ಕಾಣಿಸ್ತಾ ಇದೆ ಬುಟ್ಟಿ ಒಳಗೆ ಎಷ್ಟು ಗೋಧಿ ಅದಾವ ಅಂತೇಳಿ. ಇವತ್ತಿನ ದಿನ ಹಸನ್ ಮಾಡಿ ಇಟ್ಕೊಂಡು ಅಂದ್ರೆ ನಾಳೆ ದಿನ ಬಿಸಿಲಿಗೆ ಬರುತ್ತಂತೆ. ಮನೆಯೊಳಗೇ ಹಿಟ್ಟಿನ ಗಿರಣಿ ಇರೋದ್ರಿ ಫ್ರೆಂಡ್ಸ್ ನಮ್ಮದು. ಯಾಕಂದ್ರೆ ಆ ದಿನ ಡೈಲಿ ಹೊಲದಿಂದ ಒಯ್ದು ಊರೊಳಗೆ ಹೋಗಿ ಬೇರೆಯವ್ರ ಗಿರಣಿಗೆ ಹಾಕಿಸ್ಕೊಂಡು ಬರೋದಾಗಂಗಿಲ್ಲ ಅಂಥೇಳಿ ಮನೆಯೊಳಗೇ ಹಿಟ್ಟಿನ ಗಿರಣಿ ಅದ ರೀ ಫ್ರೆಂಡ್ಸ. ಈ ರೀತಿ ಅದ ನಮ್ಮ ಫ್ಯಾಮ್ಲಿ. ನಮ್ಮ ಫ್ಯಾಮ್ಲಿ ನೋಡಿ ನಿಮ್ಗೆ ಯಾವ ರೀತಿ ಅನ್ನಿಸ್ತಾ ಇದೆ ಅನ್ನೋದನ್ನು ಕಮೆಂಟ್ ಮುಖಾಂತರ ನಾ ತಿಳಿಸೋದನ್ನು ಮಾತ್ರ ಮರಿಬೇಡ್ರಿ. ನನ್ನ ರೂಟೀನ್ ಈ ರೀತಿ ಇರುತ್ತೆ. ನನ್ನ ರೂಟೀನ್ ಜೊತೆ ನನ್ನ ಊರಿಗೆ ಪುಣಾದಿಂದ ನಾನು ಬಂದಾಳಕ್ಕೆ ಬಂದ್ನಿ ಅಂದ್ರೆ ನನ್ನ ರೂಟೀನ್ ಜೊತೆ ನನ್ನ ಕಾಸ್ಟ್ಯೂಮ್ ಕೂಡ ಚೇಂಜ್ ಆಗಿರುತ್ತೆ ಫ್ರೆಂಡ್ಸ. ನನ್ನ ಕಾಸ್ಟ್ಯೂಮು ಹಾಗೆ ನನ್ನ ರೂಟೀನ್ ಬಗ್ಗೆ ನಿಮಗೆ ಯಾವ ರೀತಿ ಅನ್ನಿಸ್ತಾ ಇದೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಕಮೆಂಟ್ ಮಾಡೇ ಮಾಡ್ತೀರಾ ಅನ್ನೋ ಆಸೆಯಿಂದ ಈ ವಿಷಯನ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ದನಗಳು ಅಂದರೆ ಆಕಳುಗಳು ಹಿಂದಿನ ಆ ವಿಡಿಯೋ ನೋಡೋದ್ರಂತರ ನಿಮ್ಗೆ ತುಂಬಾ ಖುಷಿ ಆಗುತ್ತೆ. ಹಳ್ಳಿ ವಾತಾವರಣದ ವಿಡಿಯೋಗಳು ನೋಡ್ಲಿಕ್ಕೆ ನೀವು ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬಡವ್ರ ಮನೆ ಅದ, ಪತ್ರದ ಮನೆ. ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು.